ಗೆಳೆಯ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೋ. ವಿಜಯವು ಕೇವಲ ಪ್ರಯತ್ನದ ಫಲವಲ್ಲ, ಅದು ನಿರಂತರ ಪರಿಶ್ರಮದ ಫಲ. ಅಡಚಣೆಗಳು ಬಂದಾಗ ನಿಲ್ಲಬೇಡ ಗೆಳೆಯ, ಅವುಗಳನ್ನು ಗೆದ್ದು ಮುಂದುವರಿ. ನಿನ್ನ ಕನಸುಗಳನ್ನು ಅನುಸರಿಸು. ಹೋರಾಟವು ನಿನ್ನನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ನಿರಂತರ ಪರಿಶ್ರಮದಿಂದ ಹೋರಾಡು ಗೆಳೆಯ, ಹೋರಾಡು. ಎದ್ದೇಳು, ಸಾಧ್ಯವಿಲ್ಲದಿದ್ದು ಏನೂ ಇಲ್ಲ. ಮಲಗಬೇಡ. ನಿನ್ನ ಕನಸುಗಳನ್ನು ನನಸು ಮಾಡು. ಕೇವಲ ಒಂದು ಅಂತರದಷ್ಟು ದೂರ ಇದೆ ಅಷ್ಟೇ. ಕಳೆದ ಹೋದ ದಿನಗಳ ಬಗ್ಗೆ ಚಿಂತಿಸುವುದನ್ನು ಇಂದಿನಿಂದಲೇ ನಿಲ್ಲಿಸ್ಬಿಡು. ಆಗ ಬರುವ ನಾಳೆಗಳು ಸುಂದರವಾಗಿರುತ್ತೆ. ಅವಕಾಶಗಳು ಇಲ್ಲ ಅಂದರೆ ಏನಂತೆ ಗೆಳೆಯ, ಅವಕಾಶಗಳನ್ನು ಸೃಷ್ಟಿಸಿಕೋ. ಇಲ್ಲಿ ಎಲ್ಲವೂ ನಿನ್ನಿಂದ ಸಾಧ್ಯ. ಭಯಪಡಬೇಡ ಗೆಳೆಯ. ಪ್ರತಿಯೊಂದು ತೊಂದರೆ ಎದುರಿಸು. ನಿನ್ನ ಸಾಮರ್ಥ್ಯ ಏನೆಂಬುದು ಗೊತ್ತಾಗುತ್ತೆ. ನಿನ್ನ ನಿರಂತರ ಪ್ರಯತ್ನದಿಂದಲೇ ಸಾಧ್ಯ. ಈ ಸಮಯ ಅಮೂಲ್ಯವಾದದ್ದು. ವ್ಯರ್ಥಗೊಳಿಸುವ ಪ್ರತಿಯೊಂದು ಪ್ರಯತ್ನವೂ ನಿನ್ನನ್ನು ಬಡತನದ ಕಡೆಗೆ ಕೊಂಡೊಯ್ಯುತ್ತದೆ ಗೆಳೆಯ. ಯಶಸ್ಸು ಯಾವತ್ತೂ ನಿನ್ನನ್ನು ಹುಡುಕಿಕೊಂಡು ಬಂದು ಕಿರೀಟ ತೊಡಿಸುವುದಿಲ್ಲ ಗೆಳೆಯ. ಯಶಸ್ಸು ಸಂಯಮ, ಪರಿಶ್ರಮ ಮತ್ತು ಧೈರ್ಯದ ಫಲ. ನಿರಾಶೆಯಾದರೂ ಕೂಡ ನಿರಂತರವಾಗಿ ಹೋರಾಡು. ಎಲ್ಲ ಯೋಚನೆಯು ಒಂದು ನಿಶ್ಚಿತ ಉದ್ದೇಶದ ಫಲವಾಗಿರಬೇಕು. ಹೋರಾಟವೇ ಅದರ ಸಾಧನೆಯ ಮಾರ್ಗ. ನಿನ್ನ ಕನಸುಗಳನ್ನು ನಂಬು, ಅವು ನಿನ್ನ ಜೀವನವನ್ನೇ ಬದಲಾಯಿಸುತ್ತೆ ಗೆಳೆಯ. ನಿಲ್ಲಬೇಡ. ನಿನ್ನ ಗುರಿಯನ್ನು ಸಾಧಿಸಲು ನಿನ್ನ ಭಾವನೆಗಳ ಮೇಲೆ ನಿಗಾ ಇರಲಿ. ಹೋರಾಟವೇ ನಿನ್ನ ಜಯದ ದಾರಿ. ಎದ್ದೇಳು ಗೆಳೆಯ, ಎದ್ದೇಳು. ನಿನ್ನ ಸಾಧನೆಯ ಪಥದಲ್ಲಿ ಮುಂದೆ ನಡೆ. ಯಶಸ್ಸು ನಿನಗೆ ಕಾದುಕೊಂಡಿದೆ. ನಿನ್ನ ಪ್ರಯತ್ನವಿಲ್ಲದೆ ಸಾಧನೆಯೂ ಇಲ್ಲ, ನಿನ್ನ ಪರಿಶ್ರಮವಿಲ್ಲದೆ ವಿಜಯವೂ ಇಲ್ಲ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯ. ಒಂಟಿಯಾಗಿರುವ ಯೋಚನೆಗಳ ಮೇಲೆ ಸದಾ ನಿಗಾ ಇರಲಿ. ಗುಂಪಿನಲ್ಲಿರುವಾಗ ಮಾತಿನ ಮೇಲೆ ಸದಾ ಎಚ್ಚರವಿರಲಿ. ಇಂತಹ ಮೋಟಿವೇಶನ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.